ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೀನಿ ನೋಡಿರಿ. ತಾವೆಲ್ಲರೂ ಆರಾಮದಿರ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ನಾನಿವತ್ತು ನಿನ್ನೆಯ ಬ್ಲಾಗ್ನ ಕಂಟಿನ್ಯೂ ಆಗಿ ತೊಗೊಂಡಿದ್ದೀನಿ. ನಿನ್ನೆ ಇಲ್ಲಿವರೆಗೆ ನೀವು ನೋಡಿದ್ರಿ, ಮಗಳು ಸ್ಕೂಲಿಗೆ ಹೋಗಿದ್ಲು ರಿಪಬ್ಲಿಕ್ ಡೇ ದಿವಸ. ಸ್ಕಾಟ್ ಆ್ಯಂಡ್ ಗೈಡದ್ದು ಒಂದು ಇನ್ಫಾರ್ಮಲ್ಲೇ ರೆಡಿಯಾಗಿ ಹೋಗಿದ್ಲು. Because republic day ಇರೋದ್ರಿಂದ ಪರೇಡ್ ಕೂಡ ಇರ್ತೈತೆ ಅವರಿಗೆ, ಹೀಗಾಗಿ ರೆಡಿಯಾಗಿ ಹೋಗಿದ್ಲು. ಮೊದಲಿಗೆ ಸ್ಕೂಲಿಗೆ ಹೋಗಿ ನಂತರದಲ್ಲಿ ಆರ್ ಎನ್ ಶೆಟ್ಟಿ ಸ್ಟೇಡಿಯಂ, ನಮ್ಮ ಧಾರವಾಡದ ಒಂದು ದೊಡ್ಡ ಸ್ಟೇಡಿಯಂ ಅಂತಲೇ ಹೇಳ್ಬೋದು. ಸೊ ಅಲ್ಲಿಗೆಲ್ಲರೂ ಹೋಗ್ತಾರೆ. ಇಂಡಿಪೆಂಡೆನ್ಸ್ ಡೇ, ರಿಪಬ್ಲಿಕ್ ಡೇ ಈ ಥರ ಎಲ್ಲ ಇದ್ದಾಗ ಹೋಗಿರ್ತಾರೆ. ಆಮೇಲೆ ಇಂಟರ್ ಸ್ಕೂಲ್ ಸ್ಪೋರ್ಟ್ಸ್ ಇದ್ದಾಗ ಕೂಡ ಇಲ್ಲೇ ಹೋಗ್ತಾರೆ. ಯಾಕಂದ್ರೆ ದೊಡ್ಡ ಗ್ರೌಂಡ್ ಆದ್ದರಿಂದ ಎಲ್ಲ ಇಂಟರ್ ಸ್ಕೂಲದ್ದು ಸ್ಪೋರ್ಟ್ಸ್ ಎಲ್ಲ ಇಲ್ಲೇ ನಡೀತಾವೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ನೀವು ಎಷ್ಟೊಂದು ದೊಡ್ಡದೈತೆ ಅಂಥೇಳಿ. ಏಯ್ಟ್ ಹಂಡ್ರೆಡ್ ರಿಲೇ ರನ್ಸ್ ಎಲ್ಲನೂ ಇಲ್ಲೇ ರನ್ನಿಂಗದ್ದು ಒಂದು ಕಾಂಪಿಟೇಷನ್ ಮಾಡುವಷ್ಟು ವಿಶಾಲವಾದ ಒಂದು ಸ್ಟೇಡಿಯಂ ಅಂತಲೇ ಹೇಳ್ಬೋದು. ಎಷ್ಟೊಂದು ಚೆನ್ನಾಗಿ ಎನ್ ಸಿ ಸಿ ಅವರಾಗಿರ್ಬೋದು, ಹಾಗೆ ಸ್ಕಾಟ್ ಆ್ಯಂಡ್ ಗೈಡ್ದವರಾಗಿರ್ಬೋದು, ಮತ್ತೇನು ಎಲ್ಲ ಸ್ಕೂಲ್ ವತಿಯಿಂದ ಬಂದಂತಹ, ಕಾಲೇಜ್ ವತಿಯಿಂದ, ಸ್ಕೂಲ್ ವತಿಯಿಂದ ಬಂದಂಥ ಮಕ್ಕಳ ಪರೇಡ್ ಆಗಿರ್ಬೋದು ಈ ಒಂದು ಸಂದರ್ಭದಲ್ಲಿ ನಡೀತೈತಿ. ಬಂದಂಥ ಗೆಸ್ಟಿಗೂ ಆಗಿರ್ಬೋದು, ಹಾಗೆ ನಮ್ಮ ಒಂದು ಫ್ಲ್ಯಾಗ್ನೂ ಆಗಿ ಫ್ಲ್ಯಾಗಿಗೂ ಆಗಿರ್ಬೋದು. ಮತ್ತು ಇವತ್ತಿನ ಒಂದು ವಿಶೇಷವಾದ ದಿನ ರಿಪಬ್ಲಿಕ್ ಡೇ ಒಂದು ಆ ದಿವಸಕ್ಕೋಸ್ಕರನೂ ಒಂದು ಗೌರವ ಸೂಚಿಸುವ ಅರ್ಥದಲ್ಲಿ ನಾವೇನು ಮಾಡ್ತೀವಿ, ಈ ಥರದ್ದೆಲ್ಲನೂ ನಾವು ಒಂದು ಪರೇಡ್ ಮುಖಾಂತರ ಒಂದು ಗೌರವವನ್ನು ಸಲ್ಲಿಸ್ತೀವಿ. ಈ ಥರದ್ದೆಲ್ಲನೂ ಒಂದು ಫಂಕ್ಷನ್ನು ಫ್ಲ್ಯಾಗ್ ಹೋಸ್ಟಿಂಗ್ ಟೈಮಲ್ಲಿ ನಡೆಯುವಂಥದ್ದು. ಸ್ಕೂಲಲ್ಲೇ ಸಣ್ಣ ಪುಟ್ಟ ಮಾಡೋರು ಮಾಡ್ಕೊಳ್ತಾರೆ. ನಂತರದಲ್ಲಿ ಈ ಥರ ಆರ್ ಎನ್ ಶೆಟ್ಟಿ ಸ್ಟೇಡಿಯಮ್ಮಿಗೆ ಬಂದು ಈ ಥರನೂ ಎಲ್ಲನೂ ಪರೇಡಲ್ಲೇ ಪಾಲ್ಗೊಳ್ತಾರೆ ಸ್ನೇಹಿತರೆ. ಈ ರೀತಿಯಾದ ಒಂದು ಕಾರ್ಯಕ್ರಮ ಇಲ್ಲೇ ನಡೀತಿರ್ತೈತಿ. ನಾ ಹೇಳ್ದ ಹಾಗೆ ಬಹಳನೇ ವಿಶಾಲವಾದ ಒಂದು ಸ್ಟೇಡಿಯಮ್ ಇದು. ನಮ್ಮ ಹಲವಾರು ನೆನಪುಗಳದಾವೆ ಈ ಒಂದು ಸ್ಟೇಡಿಯಮ್ಮಲ್ಲಿ. ಯಾಕಂದ್ರೆ ನಾವೆಲ್ಲ ಸ್ಕೂಲ್, ಹೈಸ್ಕೂಲು, ಪ್ರೈಮರಿಯಲ್ಲಿದ್ದಾಗ ನಮಗೂ ಎಲ್ಲ ಇಲ್ಲೇ ಸ್ಪೋರ್ಟ್ಸ್ ಸಲುವಾಗಿ ಕರ್ಕೊಂಡು ಬರ್ತಾಯಿದ್ರು. ಶಾಲೆಯ ವತಿಯಿಂದ ಹಲವಾರು ಸ್ಪೋರ್ಟ್ಸ್ಗಳನ್ನು ನಾವು ಕೂಡ ಇಲ್ಲೇ ಆಡೀವಿ ಮತ್ತು ಇಲ್ಲೇ ಕುತ್ಕೊಂಡು ವೀಕ್ಷಣೆ ಕೂಡ ಮಾಡೀವಿ. ತುಂಬಾ ಅದ್ಭುತವಾದ ಒಂದು ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಅವೆಲ್ಲ ಸ್ಕೂಲ್ ಡೇಸದ್ದೆಲ್ಲ ಮರೆಯೋಕೆ ಆಗಂಗೇನೇ ಇಲ್ಲ ನಿಜವಾಗ್ಲೂ. ಅಷ್ಟೊಂದು ಅತ್ಯಮೂಲ್ಯವಾದ ಒಂದು ಪಾಠಗಳಾಗಿರ್ಬೋದು, ಕ್ಷಣಗಳಾಗಿರ್ಬೋದು, ಸ್ನೇಹಿತರ ಜೊತೆಗೆ ಕಳೆದಂಥ ಒಂದು ಒಂದು ಒಳ್ಳೆಯ ಸಮಯ ಅಂತ ಹೇಳ್ಬೋದು. ಮರೆಯೋಕೆ ಸಾಧ್ಯನೇ ಇಲ್ಲ. ಈ ಥರ ಎಲ್ಲ ಬಂದಾಗ ಒಂಥರ ಪಿಕ್ನಿಕ್ ಒಂದು ಮೂಡೊಳಗೆ ಇರ್ತಿದ್ವಿ ನಾವು. ಯಾಕಂದರೆ ಸ್ಕೂಲು ಮನೆ ಸ್ಕೂಲು ಮನೆ ಇದ್ದಾಗ ಈ ಥರ ಎಲ್ಲ ಸ್ಕೂಲ್ ವತಿಯಿಂದ ಕರ್ಕೊಂಡು ಬಂದಾಗ ಒಂದು ಸ್ವಲ್ಪ ಆರಾಮ ಅನ್ನಿಸ್ತಿತ್ತು, ಚೇಂಜ್ ಅನ್ನಿಸ್ತಿತ್ತು, ಖುಷಿ ಅನ್ನಿಸ್ತಿತ್ತು. ಅದೇ ಥರ ಈಗ ನನ್ನ ಮಗಳಿಗೂ ಅನ್ನಿಸ್ತೈತಿ. ಅಷ್ಟೇ ಖುಷಿಲೇನ ಆಕಿನೂ ಕೂಡ ರೆಡಿಯಾಗಿ ಹೋಗಾಳ, ನೋಡ್ತಾ ಇರ್ಬೋದು ನೀವು. ಮತ್ತು ಇದನ್ನು ನನಗೆ ವಿಡಿಯೋ ಕೂಡ ಮಾಡ್ಕೊಂಡು ಬಂದಾಳೆ. ನಾ ಹೇಳಿದ್ದಿಲ್ಲ ಆ್ಯಕ್ಚುಲಿ ಆಕೆಗೆ, ಬಟ್ ಮಮ್ಮಿಗೆ ತೋರಿಸ್ಬೇಕು, ನಾನು ಮಮ್ಮಿ ವಿಡಿಯೋ ಒಳಗೆ ಹಾಕ್ತಾ ಅಂಥೇಳಿ ವಿಡಿಯೋ ಕೂಡ ಮಾಡ್ಕೊಂಡು ಬಂದಾಳೆ. ಅದರಿಂದ ನಾನು ನಿಮಗೆ ನಮ್ಮ ಧಾರವಾಡದ ಒಂದು ಬಿಗ್ಗೆಸ್ಟ್ ಅಂತಲೇ ಹೇಳ್ಬೋದು stadium, one of the biggest stadium R N Shetty ಸ್ಟೇಡಿಯಮನ್ನು ತೋರಿಸ್ಲಿಕ್ಕೆ ಸಾಧ್ಯ. ಮತ್ತು ಅವತ್ತಿನ ಒಂದು ರಿಪಬ್ಲಿಕ್ ಡೇ ಒಂದು ಸುಂದರ ದೃಶ್ಯ ಅನ್ಬೋದು. ಮೈ ರೋಮಾಂಚನ ಆಗ್ತೈತಿ ಈ ಥರ ಎಲ್ಲ ಪರೇಡೆಲ್ಲ ನೋಡಿದ್ರೆ. ಆಮ್ಯಾಗ ಡ್ರಮ್ಸ್ ಎಲ್ಲ ಅದೇ ಒಂದು ಅವ್ರ ಸ್ಟೆಪ್ಸಿಗೆ ತಕ್ಕಂಗೆ ಡ್ರಮ್ಸ್ನು ಬಾರಿಸಿರ್ತಾರೆ, ಇಲ್ಲ ಡ್ರಮ್ಸಿಗೆ ತಕ್ಕಂಗೆ ಇವ್ರು ಪರೇಡ್ ಮಾಡ್ತಿರ್ತಾರೆ. ಅದನ್ನು ಕೇಳೋಕ್ಕೂ ಆಯಿತು, ಅದನ್ನು ನೋಡೋಕ್ಕೂ ಆಯ್ತು. ಅಷ್ಟು ಅದ್ಭುತವಾದ ದೃಶ್ಯ ಇರ್ತೈತಿ. ನಾನಿಲ್ಲಿ ಅದನ್ನೆಲ್ಲನೂ ಆ್ಯಸ್ it is ಹಾಕ್ಲಿಕ್ಕೆ ಬರೋಂಗಿಲ್ಲ, ನಿಮಗೆ ಗೊತ್ತಿದ್ದಿದ್ದೇ ಐತಿ. ಯೂಟ್ಯೂಬ್ ಗೈಡ್ಲೈನ್ಸದ್ದು ನಮ್ಗೆ ರೂಲ್ಸ್ ಬ್ರೇಕ್ ಆದಂಗೆ ಆಗ್ತೈತಿ. ಹೀಗಾಗಿ ನಾನು ಯಾವುದೇ ಮ್ಯೂಸಿಕ್ಕನ್ನು ಅಥವಾ ಈ ಥರದ್ದು ಏನನ್ನು ನಾನಿಲ್ಲೇ ಆ್ಯಡ್ ಮಾಡೋಕೆ ಬರೋಂಗಿಲ್ಲ. ಅದ್ರ ಜೊತೆಗೆ ಗ್ರೌಂಡ್ ಆದ್ದರಿಂದ, ಸ್ಟೇಡಿಯಮ್ ಆದ್ದರಿಂದ ಅದ್ರ ಜೊತೆಗೆ ಕೆಲವೊಂದು ಡಿಸ್ಟರ್ಬೆನ್ಸ್ನು ಇರ್ತಾವೆ, ನಿಮ್ಗೆ ಕಿರಿಕಿರಿನೂ ಅನ್ನಿಸ್ಬೋದು. ಅದಕ್ಕಾಗಿ ನಾನೇನು ಮಾಡಕತ್ತೀನಿ, ನಾನೇ ವಾಯ್ಸ್ ಓವರ್ ಕೊಡಕತ್ತೀನಿ ನೋಡಿರಿ. ಸೊ ಚೆನ್ನಾಗಿ ಅನ್ನಿಸ್ತು. ನಿಮ್ಗೆ ಹೆಂಗೆ ಅನ್ನಿಸ್ತು ಈ ಒಂದು ಸ್ಟೇಡಿಯಮ್ಮು? ಇಷ್ಟು ದೊಡ್ಡದಾದ ಸ್ಟೇಡಿಯಮ್ಮನ್ನ ನಾನು ಶೇರ್ ಮಾಡ್ಕೊಂಡಿದ್ದೀನಿ ನಮ್ಮ ಧಾರವಾಡದ್ದು. ನಿಮಗೆ ಹೆಂಗೆ ಅನ್ನಿಸ್ತು? ಮತ್ತು ಯಾರೆಲ್ಲ ಇಲ್ಲಿ ಎಜುಕೇಷನ್ ತೊಗೊಂಡಿರಿ, ಈ ಸ್ಟೇಡಿಯಮ್ಮದ್ಗೆ ಯಾರೆಲ್ಲ ಹೋಗಿರಿ, ನನಗೆ ಕಮೆಂಟ್ಸಲ್ಲಿ ತಿಳಿಸ್ರಿ, ಖುಷಿ ಆಗ್ತೈತಿ. ಯಾಕಂದ್ರೆ ನಮ್ಮ ಧಾರವಾಡ ವಿದ್ಯಾಕಾಶಿ ವಿದ್ಯಾನಗರಿ, ಒಂದಲ್ಲ ಒಂದು ವಿದ್ಯೆಗೋಸ್ಕರ ಎಜುಕೇಷನ್ಗೋಸ್ಕರ ಬಂದ ಬಂದಿರ್ತೀರಂತ ನಾನು ಅಂದ್ಕೊಳ್ತೇನೆ. ಅದಕ್ಕೋಸ್ಕರ ಯಾರೆಲ್ಲ ಬಂದಿದ್ರಿ ಕಮೆಂಟ್ಸಲ್ಲಿ ತಿಳಿಸ್ರಿ.
ಮಗಳೇನೋ ಸ್ಕೂಲಿಗೆ ಹೋಗಿ ಗ್ರೌಂಡಿಗೆ ಹೋಗಿ ಇದೆಲ್ಲ ವಿಡಿಯೋ ಮಾಡಿ ನನಗೆ ಶೇರ್ ಮಾಡ್ಬೇಕಂತ ಹೇಳಿ ಮಾಡ್ತಾಯಿದ್ರೆ, ಇವಳು ಸ್ಕೂಲಿಗೆ ಹೋದ್ಮೇಲೆ ನನ್ನ ದಿನಚರಿ, ನನ್ನ ಹೋಲ್ಡೇ ಯಾವ ರೀತಿ ಇತ್ತು, ಏನೆಲ್ಲ ಇತ್ತು ನೋಡೋಣಂತ ಬರ್ರಿ ಸ್ನೇಹಿತರೆ.
Welcome back friends. ನೋಡಿದ್ರಲ್ಲ, ಮಗಳು ಹೋದ್ಲ. ಮಗಳು ಹೋದಾದ ನಂತರ ಏನೆಲ್ಲ ಆಯ್ತು ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲರೂ ಎದ್ದಾರೀಗ. ಎದ್ದು ಬಾಗಿಲು ಪೂಜೆ ಮಾಡಾಕತ್ತಲ್ಲ ಕಾವೇರಿ. ತಂಗಿ ವಾಶ್ರೂಮ್ ಹೋಗ್ಯಾಳು. ಸೊ ಮಾಮಾರಕ್ಕಿಗೆ ಡ್ರಾಪ್ ಮಾಡಿ ಬಂದು ಮತ್ತೆ ಮಲ್ಕೊಂಡಿದ್ದಾರೆ. ಇವತ್ತು ಮಧ್ಯಾಹ್ನ ಆಯ್ತು ಅವ್ರದ್ದು ಡ್ಯೂಟಿ. ಮಗನೂ ಮಲ್ಕೊಂಡಾನ, ರಜಾ ಆಯ್ತಲ್ಲ, ಸೊ ಇನ್ನೂ ಎದ್ದಿಲ್ಲ. ಬರ್ರಿ, ನಂತರ ಏನೆಲ್ಲ ಮಾಡಿದೆ ನಾನು ಶೇರ್ ಮಾಡ್ಕೊಳ್ತೀನಿ. ಮೊಬೈಲಿಗೆ ಚಾರ್ಜ್ ಇರಲಿಲ್ಲ, ಸೊ ಚಾರ್ಜ್ ಹಾಕಿ ಕೆಲಸ ಮಾಡ್ಕೊಂಡೀನಿ. ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಇದಂತೂ ಗೋಧಿ ಹಿಟ್ಟು ಕಲಸಿಟ್ಟೀನಿ, ಗೊತ್ತಾಯ್ತು ನಿಮ್ಗೆ. ಸೊ ಹುಣಸೆ ಹಣ್ಣು ನೆನೆ ಹಾಕ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ಇಲ್ಲೇ ಹೆಸರು ಕಾಳು ಕುದಿಸೀನಿ, ಹೆಸರು ಕಾಳು ಸಾರು ಮಾಡ್ತೀನಿ, ಮಸ್ತ್ ಆಗ್ತೈತಿ ಹೆಸರು ಕಾಳು ಸಾರು. ಇಲ್ಲಿ ಬಂದುಬಿಟ್ರೆ ನೋಡ್ರಿ, ಎಲ್ಲ ಚಾಪಿಂಗ್ ಮಾಡ್ಕೊಂಡೀನಿ. ಬೀನ್ಸ್ ಬೀನ್ಸ್ ಹುರಿದೆ ಅವನು, ಬೀನ್ಸ್ ಪಲ್ಯನ ಮಾಡ್ಬೇಕಂತ ಹೇಳಿ. ಮತ್ತು ಇಲ್ಲೇ ಟಿಫನಿಗೂ ಆಯಿತು, ಪಲ್ಯಕ್ಕೂ ಆಯಿತು. ಉಳ್ಳಾಗಡ್ಡೆ ಹೆಚ್ಚೀನಿ. ಮತ್ತು ಟಿಫನಿಗೆ ಮೆಣಸಿನ್ಕಾಯಿ ಉಳ್ಳಾಗಡ್ಡೆ ಹೆಚ್ಕೊಂಡೀನಿ. ಇಲ್ಲಿ ಒಂದಿಷ್ಟು ತೊಂಡೆಕಾಯಿ ತಂದಿದ್ರು ಕಾಕಾರ. ಆ್ಯಕ್ಚುಲಿ ಮನ್ಯಾಗ ಯಾರೂ ಜಾಸ್ತಿ ತಿನ್ನಂಗಿಲ್ಲ ತೊಂಡೆಕಾಯಿ, ನಾ ತಿಂತೀನಿ, ತಂದಾರಲ್ಲ ಅಂತ ಹೆಚ್ಚಿನಿ. ಇದೊಂದು ಸ್ವಲ್ಪ ತಾಳ್ಸಿದ್ರಾತಂತ ಹೇಳಿ ಎಲ್ಲ ಹೆಚ್ಚಿಟ್ಕೊಂಡೆ ನೋಡ್ರಿ ಇಲ್ಲಿ. ಇನ್ನು ನಂತರ ಪಟ ಪಟ ಒಗ್ಗರಣೆ ಹಾಕಿದ್ರೆ ಆಯಿತು. ಇದು ಮಗಳಿಗೆ ನೋಡ್ರಿ ಉಪ್ಪಿಟ್ಟು ಮಾಡ್ದಲ್ಲ, ಸ್ವಲ್ಪ ಮಾಡಿದ್ರು ಇನ್ನೂ ಉಳ್ದೈತಿ. ಶಿರಾ ಐತಿ, ರೈಸ್ ಐತಿ. ಸೊ ರೈಸ್ ಬಿಸಿ ಇಡಬೇಕು, ಭಾಳ ಐತಿ ರೈಸ್, ಈಗೇನು ಮಾಡಲ್ಲ ರೈಸ್. ಇದಿಷ್ಟು ಮಾಡೋದಂತ ನೋಡ್ರಿ. ಕಾವೇರಿ ಬಾಗಿಲು ಪೂಜೆ ಮಾಡಕತ್ತ.
Hi friends, good morning.
ಬಾಗಿಲು ಪೂಜೆ ಮಾಡೋಕ್ಕೆ ಸಾಲಿಗೆ ಹೋಗಾಳ, ಏಕಿಗೆ ಬಂದಿದ್ದು ಬಾಗಿಲು ಪೂಜೆ ಮಾಡೋದು. ಇಲ್ಲೇ ಕಸ ಹುಡ್ಕತ್ತಾಳ. ನಾನು ಇನ್ನೊಂಚೂರು ಹೆಚ್ಚು ಅದಾವೆ, ಹೆಚ್ಚುಕೊಳ್ತೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿ ಆಗೈತಿ, ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮಾಡಬೇಕು. ಎದ್ದೇನಪ್ಪ ಚಾ ಕುಡ್ದಿ? ಹ್ಞೂ.
ಇದಿಷ್ಟೇ ಅಲ್ಲದೆ ನಟ ಯಶ್ ಹೆಸರೇಳ್ಕೊಂಡು ಸಹ ಪ್ರತಾಪ್ ಮೋಸ ಮಾಡಿದ್ದಾರೆ ಅಂತ ಪ್ರಯಾಗ್ ಆರೋಪ ಮಾಡಿದ್ದಾರೆ.
ನ್ಯೂಸ್ ನ್ಯೂಸ್ ಅಯೋಧ್ಯ.
ಅಯೋಧ್ಯೆಯ ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಬಳಿಕ ರಾಮಲಲ್ಲಾನ ದರ್ಶನಕ್ಕೆ ಭಕ್ತರ ದಂಡೆ ಹರಿದು ಬರ್ತಿದೆ. ಈ ಮಧ್ಯೆ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ಗೆ ಅಪಾರ ಪ್ರಮಾಣದಲ್ಲಿ ದೇಣಿಗೆ ಹರಿದು ಬರ್ತಿದೆ. ಪ್ರಾಣ ಪ್ರತಿಷ್ಠಾಪನೆಯಾದ ಮೊದಲ ದಿನ ಅಂದ್ರೆ ಸೋಮವಾರ ಒಂದೇ ದಿನ ರಾಮ.
ಸ್ನೇಹಿತರೆ ನೋಡ್ರಿ, ತೊಂಡೆಕಾಯಿನ ಹುರಿದೇನಿ, ಹೇಳಿದೆ ನಿಮ್ಗೆ ಇದನ್ನು ಯಾರು ಅಷ್ಟೊಂದು ಇಷ್ಟಪಡಲ್ಲ ಪಲ್ಯ. ಸೊ ನಂತರದಲ್ಲಿ ಮಾಡ್ತೀನಿ ಇದನ್ನು. ಎಲ್ಲ ಹಾಕಿಟ್ಟಿನಿ ನೋಡ್ರಿ. ಟೊಮೆಟೊ, ಕೊತ್ತಂಬರಿ ಸೊಪ್ಪು ಹುರಿದಿದಂಥ ತೊಂಡೆಕಾಯಿ ಐತಿ, ಇದನ್ನು ಒಗ್ಗರಣೆ ಕೊಡಬೇಕು, ನಂತರ ಕೊಡ್ತೀನಿ. ಈಗ ಚಪಾತಿ ಮಾಡಿದೆ ನೋಡ್ರಿ ಎಲ್ಲರ ಡಬ್ಬಿಗೆ. ಮಾಮಾರಿಗೆ ಮಧ್ಯಾಹ್ನ ರೊಟ್ಟಿ ಐತೆ ಅವ್ರದ್ದು, ಸೊ ಅವ್ರಿಗೇನು ಆಯಿತು. ಮಕ್ಕಳು ಕೇಳಿದ್ರೆ ಅವ್ರಿಗೆ ಬಿಸಿ ಮಾಡಿಕೊಡ್ತೀನಿ, ಅವ್ರಿಗೆ ಹಂಗೆ ಇಟ್ಟಿನಿ ಹಿಟ್ಟು. ನನಗೆ ಮಕ್ಕಳಿಗೆ ಮಾಡಿಲ್ಲ ಈಗ, ಡಬ್ಬಿ ಒಯ್ಯೋರಿಗೆ ಅಷ್ಟೇ ಮಾಡೀನಿ ಈಗ. ಸೊ ಮುಚ್ಚಿಬಿಡ್ತೀನಿ, ಸ್ವಲ್ಪ ಆರೈತಿ. ಚಪಾತಿ ಆಯಿತು. ಇದು ಹೆಸರು ಕಾಳು ಸಾರು ಹೇಳಿದೆ ನಿಮ್ಗೆ, ಹೆಸರು ಕಾಳು ಕುದಿ ಹಾಕಿ ನಾನಂತ. ಸೊ ಹೆಸರು ಕಾಳು ಸಾರು ಘಮ ಘಮ ಅನ್ನಕತೈತಿ, ಮಸ್ತಾಗೈತಿ ಹೆಸರು ಕಾಳು ಸಾರು. ಬೀನ್ಸ್ ಪಲ್ಯ ಮಾಡ್ತೀನಿ ಅಂದೆ, ಸೊ ಬೀನ್ಸ್ ಪಲ್ಯನೂ ಮಾಡಿದೆ, ನೋಡ್ತಾ ಇರ್ಬೋದು. ಹಸಿ ಖಾರ ಹಾಕಿ ಮಸ್ತಾಗೆ ಬೀನ್ಸ್ ಪಲ್ಯ ಆಗೈತಿ, ಗುರಳ್ ಪುಡಿದು ಹಾಕಿ. ಮತ್ತೇನಪ್ಪ, ಸಜ್ಜಕ ಹಾಲು ಹಾಕಿ ಬಿಸಿ ಮಾಡಿ ಇಟ್ಟೀನಿ. ಈಗ ಟಿಫನಿಗೆ ಎಲ್ಲರೂ ಸ್ವಲ್ಪ ಸ್ವಲ್ಪ ಸಜ್ಜಕ ಉಂಟ್ರೆ ಖಾಲಿ ಆಗ್ತೈತಿ. ರೈಸ್ ಭಾಳ ಇತ್ತು, ಅದನ್ನ ಬಿಸಿ ಮಾಡೀನಿ, ಹೊಳ್ಳಿ ಮಾಡಿಲ್ಲ ಈಗ. ಮತ್ತು ಇಲ್ಲಿ ಅವಲಕ್ಕಿ ಮಾಡ್ಬೇಕಂತ ಒಗ್ಗರಣೆ ಹಾಕಿದೆ, ಬಟ್ ತಂಗಿ ಏನಂದ್ಲ, ನೀವು ತಿನ್ನೋ ಮಟ್ಟ ಅಂದ್ರೆ ಅವಲಕ್ಕಿ ಆರ್ತವು, ನನಗೆ ಕಾವೇರಿಗೆ ಉಪ್ಪಿಟ್ಟು ಸಾಕಾಗ್ತೈತಿ, ಈಗ ಅವಲಕ್ಕಿ ಬೇಡ, ನಿಮಗೆ ತಿನ್ನೋ ಮುಂದೆ ಕಲಸ್ಕೊರಿ ಅಂದ್ಲು. ಸೊ ಒಗ್ಗರಣೆ ಮಾಡಿ ಹಾಗೆ ಬಿಟ್ಟೀನಿ. ನಮ್ಗೆ ಯಾವಾಗ ಬೇಕು ಅವಾಗ ಅವಲಕ್ಕಿ ತೊಯ್ಸಿ ಬಿಸಿ ಮಾಡಿ ತಿಂದ್ರೆ ಆಯಿತು. ಇಷ್ಟು ನೋಡ್ರಿ, ಅಡುಗೆದಂತೂ ಮುಗ್ದಂಗೆ ಆಯ್ತು ಕೆಲಸ, ಏನಿಲ್ಲ. ಮತ್ತು ನಿನ್ನೆ ಬರ್ತಾ ಹಸಿ ಶೇಂಗಾ ತೊಗೊಂಬಂದಾಳೆ ನೋಡ್ರಿ ತಂಗಿ. ಇವನ್ನ ಸಂಜೆ ಮುಂದೆ ಚಾ ಟೈಮಿಗೆ ಹುರಿದರ ಹುರಿಬೇಕು, ಇಲ್ಲಾಂದ್ರೆ ಉಪ್ಪು ಹಾಕಿ ಕುದಿಸಿದ್ರೆ ಅವು ಚೆನ್ನಾಗಿ ಆಗ್ತಾವು. ನೋಡೋಣ, ಕುದಿಸಂದ್ರೆ ಕುದಿಸೋದು, ಹುರಿ ಅಂದ್ರೆ ಹುರಿಯೋದು. ಸಾಯಂಕಾಲ ಚಾ ಟೈಮಿಗೆ ಎಲ್ಲರೂ ಇರ್ತೀವಲ್ಲ, ತಿನ್ನಕ್ಕೆ ಬರ್ತೈತಿ. ಈಗ ಹಂಗೆ ಇಟ್ಟೀನಿ ಅವ್ನು, ಸ್ವಲ್ಪ ಹಸಿವು ತಿಂದೀವಿ ನಿನ್ನೆ, ಇವು ಹಂಗೆ ಇಟ್ಟೀನಿ. ನೋಡೋಣ, ಹುರಿದಾದ್ರೆ ಹುರಿಯೋಣ ಸಂಜೆ ಮುಂದೆ.
ಈಗ ಏನೈತಿ ಅವರಿಗೆ ಡಬ್ಬಿ ಕಟ್ತೇನೆ ನೋಡ್ರಿ, ಕಾವೇರಿಗೆ ಮತ್ತು ತಂಗಿಗೆ ಡಬ್ಬಿ ಕಟ್ಬೇಕು. ಸ್ನೇಹಿತರೆ ನೋಡ್ರಿ, ಬಾಕ್ಸ್ ರೆಡಿ ಮಾಡಿದೆ. ಇದು ಕಾವೇರಿದ ಬಾಕ್ಸ್. ಚಪಾತಿ ಪಲ್ಯ ಇದ್ರಾಗ ಹಾಕಿರ್ತೀನಿ ಟಿಫನ್ ಒಳಗೆ, ಸಾರಿ ರೈಸ್ ಪಲ್ಯ ಇದ್ರೊಳಗೆ ಹಾಕಿರ್ತೀನಿ. ಇದು ಚಪಾತಿ ಮತ್ತು ಇದು ಸಾಂಬಾರು. ತಂಗಿದು ಸಪ್ರೇಟ್ ಇರ್ತೈತಿ. ಇದು ರೈಸು, ಇದು ಪಲ್ಯ, ಚಪಾತಿ, ಸಾಂಬಾರು. ಸೊ ಇಬ್ಬರದು ಟಿಫನ್ ರೆಡಿ ಆಯ್ತು. ಈಗ ತಂಗಿ ಜಳಕಕ್ಕೆ ಹೋಗ್ಯಾಳ, ಕಾವೇರಿ ಜಳಕ ಮಾಡಿ ಬಂದು ರೆಡಿ ಆಗಾಕತ್ತಾಳ. ಇನ್ನು ಬಂದು ಉಪ್ಪಿಟ್ಟು ಐತಿ, ಉಪ್ಪಿಟ್ಟು ತಿಂತಾರೆ ಅವ್ರು. ನಾನು ನಂತರ ಅವಲಕ್ಕಿ ಮಾಡ್ಕೊಳ್ಳೋದು ಅಂತ ಹೇಳಿ.
ನಾಷ್ಟ
ಉಪ್ಪಿಟ್ಟು ಸ್ವಚ್ಛ ಕಾರ್ಡ್ ತೊಗೋಬೇಕಿಲ್ಲ
ಮಾಡಿದ್ದೀನಿ. ಬೇಡ ಅಂತಾರ.
ಯಾರು?
ನಾ ಮಾಡಲ್ಲ
ಆಕೆ ಕೇಳಿದ್ನೆ ರಾತ್ರಿ ನಾನು,
ನಾ ಮಾಡ್ಬಂದ
ಏನರ ಮಾಡು ಏನರ ಮಾಡಂದ್ಲ, ಏನು ಮಾಡ್ಬೇಕು ಹೇಳಂದೆ. ಅವಲಕ್ಕಿ ಮಾಡ್ಲು ಸಣ್ಣ ರವದ ಉಪ್ಪಿಟ್ಟು ಮಾಡ್ಲು ಅಂತ ಕೇಳಿದೆ. ಉಪ್ಪಿಟ್ಟು ಮಾಡುವ ಹೊಟ್ಟೆ ತುಂಬ್ತೈತಿ ಅಂದ್ಲು.
ಉಲ್ಟಿ ಆಗ್ಲಾರ್ದಂಗ ಹೊಟ್ಟೆ ತುಂಬುವಂಗ ಮಾಡ.
ಹ್ಞೂ ಸಣ್ಣ ರವದ
ಸ್ವಲ್ಪ ಮಾಡಿ ಅಂತಿ.
ಏನು ಆರ್ತೈತಲ್ಲ ಅದು. ಆಕೆಗೆ ಅಷ್ಟೇ ಆಕಿ ಪೂರ್ತಿ ಮಾಡಿದ್ ನಾನು, ಅಂದರೂ ಅಷ್ಟು ಉಳ್ದ ಬಿಟ್ಟದ ಅದು. ಅಗ್ದಿ ತಟ್ಕ ಹೆಂಗೆ ಮಾಡೋದು? ಈಗ ಅವಲಕ್ಕಿ ಮಾಡಾಕತ್ತಿದ್ ನಾನು, ಇದು ಸ್ವಲ್ಪ ಐತೆ ಅಂಥೇಳಿ. ನಿಮ್ಮ ಅಂಟಿ ನಮ್ಮಿಬ್ಬರಿಗೆ ಸಾಕು ಬಿಡು, ಅವಲಕ್ಕಿ ಆರ್ತೋ ತಿನ್ನೋಕ್ಕಾಗೋದಿಲ್ಲ ನಿಮ್ಗೆ, ಆಮೇಲೆ ಕಲಸ್ಕೋರಿ ಅಂದ್ಲ. ಒಗ್ಗರಣೆ ಮಾಡಿಟ್ಟಿನ ಹಂಗೆ. ಏನು?
ಅಷ್ಟು ಬಂತ ಸೈಕಲ್ ತೊಗೊಂಡು ಹೊಂಟ ಅಂತೆ. ಮತ್ತು ನೀನ ಆಟ ಆಡ್ಬಿಡಂತಿದ್ರು ಒಂದು ಕೂಡ.
ಹ್ಞೂ ಹ್ಞೂ ಮನ್ಯಾಗ ಇರ್ತಾನಿವ ನೋಡಲ್ಲ.
ಹುಡುಗರು ಮಾಡ್ತಾರೆ.
<laughs>
ಅನ್ನ ಸ್ವಲ್ಪ ಹಾಕ್ಲಿಕ್ಕ.
ಹ್ಞೂ
ಸ್ನೇಹಿತರೆ, ನೋಡಿದ್ರಲ್ಲ, ಎಲ್ಲ ಟಿಫನ್ ಮಾಡಿಕೊಂಡ್ರೆ. ಅದೇ ಹೇಳಿದೆ, ಇದ್ದಷ್ಟು ಉಪ್ಪಿಟ್ಟನ್ನ ಬಿಸಿ ಮಾಡಿಕೊಟ್ಟೆ, ಅದನ್ನ ಒಂಚೂರು ತಿನ್ಕೊಂಡು ಅವ್ರು ಹೋಗ್ತಾ ಇದ್ದಾರೆ. ನಾವು ಟಿಫನ್ ನಂತರ ಮಾಡ್ಕೊಳ್ತೀವಿ. ನಾನು ಇಲ್ಲೇ ಬೆಳ್ಳುಳ್ಳಿನ ಬಿಡಿಸ್ತಾ ಇದ್ದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಬೇಕಲ್ಲ ಅಂದ್ಕೊಂಡು ಬಿಡಿಸ್ತಾ ಇದ್ದೆ. ನಮ್ಮ ಕಾವೇರಿ ಇಲ್ಲೇ ನಮ್ಮ ತನುನ ಆ್ಯಕ್ಷನ್ನು, ಆಕಿದ ಮಾತು ಎಲ್ಲನೂ ನೆನೆಸ್ಕೋತ ಮಾತಾಡ್ತಾ ಇದ್ಲು. ಇವತ್ತು ಮಲಗಿರಲಿಲ್ಲ ನಮ್ಮ ಮನ್ಯಾಗ ಆಕಿ, ಸೊ ಅದನ್ನ ಹೇಳ್ತಾ ಇದ್ಲು. ಇಲ್ಲ ಮತ್ತು ಹಿಂಗೆ ಮಾತಾಡ್ತಾಳೆ, ಹಂಗೆ ಮಾತಾಡ್ತಾಳೆ, ಎಷ್ಟು ಚೆನ್ನಾಗಿ ಮಾತಾಡ್ತಾಳು, ಆಕೆಗೆ ಏನು ಹೇಳ್ಕೊಡೋಂಗಿನ ಇಲ್ಲ ಅಂಥೇಳಿ. ನಿಜವಾಗ್ಲೂ ಹಾಗೇ ಇದ್ದಾಳೆ ಆಕೆ. ಮತ್ತು ಇವತ್ತು ಆಕಿನೂ ಸ್ಕೂಲಿಗೆ ಹೋಗೋದೈತಿ, ಫ್ಲಾಗ್ ಹಾಸ್ಟಿಂಗ್ ಇರೋದ್ರಿಂದ ಬ್ಯಾಗೆಲ್ಲ ತೊಗೊಂಡು ಬರಬೇಡ ಅಂತ ಹೇಳಾರು, ಹೊಸ ಅಂಗಿ ಹಾಕ್ಕೊಂಬರಕ್ಕೆ ಹೇಳಾರು, ಮತ್ತು ಚಾಕ್ಲೇಟ್ ಕೊಡ್ತೀನಿ ಅಂತ ಹೇಳಾರು. ಇದನ್ನೆಲ್ಲ ಹೇಳ್ತಾ ಇದ್ಲು ನಿನ್ನೆ ದಿವಸನ. ಸೊ ಅದನ್ನೆಲ್ಲ ಮಾತಾಡ್ತಾ ಇದ್ವಿ. ನಂತರ ಕಾವೇರಿ ಹೋದ್ಲು ನೋಡ್ರಿ.
ಈಗ ಎದ್ದ ನೋಡ್ರಿ ಮಗ. Good morning,
Hi, good morning friends. Hi, happy Republic Day.
happy Republic Day. ರಜಾ ಐತಿ, ಮಕ್ಕೊಂಡು ಈಗ ಎದ್ದಾನ. ಹಾಂ ಹಾಂ ಇದೊಂದು ವರ್ಷ, ಮುಂದಿನ ವರ್ಷದಿಂದ ಸ್ಕೂಲಿಗೆ ಹೋಗೋದು ಇರ್ತೈತಿ.
ಹ್ಞೂ ಅಂದರೆ
ಹ್ಞೂ ರಜಾ ಕೊಡೋಂಗಿಲ್ಲ ಅವಾಗ ನಿಮ್ಗೆ. ನೀವು ಹೋಗೋದು, ಫ್ಲ್ಯಾಗ್ ಹಾಸ್ಟಿಂಗ್ ಮಾಡ್ತಾರಲ್ಲ, ನೀವು ಹೋಗೋದು.
ಹ್ಞೂ
ಈಗ ಅಕ್ಕ ಹೋಗೋಣ ನೋಡಿ ಮುಂಜಾನೆ ಎದ್ದು.
ಮುಂದಿನ ವರ್ಷ ಸಿಕ್ಸ್ಟೀನ್ತ್.
ನಿಮ್ಮ ಸ್ಕೂಲ್ನಾಗ ಇನ್ನೂ ಫಿಫ್ತಿಗೂ ಇಲ್ಲ
ಹ್ಞೂ.
ನೋಡಿರಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಬೇಕು. ಬೆಳ್ಳುಳ್ಳಿ ಸುಲಿಯಾಕತ್ತೀನಿ ಸ್ವಲ್ಪ ದೊಡ್ಡ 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 ಅದ್ರಾಗ ಇದ್ದಿದ್ರಾಗ. ಜವಾರಿ ಯಾವಾಗಲೂ ಸಣ್ಣ ಇರ್ತಾವೆ, ಬಟ್ ಇವ ಚಲೋ ಇರ್ತಾವೆ. ಫ್ಲೇವರ್ ಆಗಿರ್ಬೋದು, ಟೇಸ್ಟ್ ಆಗಿರ್ಬೋದು, ಜವಾರಿನ ಚಲೋ, ಘಮ ಚಲೋ ಇರ್ತೈತಿ ಇದ್ರದ್ದು. ಅದಕ್ಕೆ ಒಂದಿಷ್ಟು ತೆಗೆದಿಟ್ಟೀನಿ. ಇದು ಪೇಸ್ಟ್ ಮಾಡೋಕೆ ಇವಿಷ್ಟು ಬ್ಯಾಳೆ ಮಾಡತ್ತೀನಿ ನೋಡ್ರಿ. ಒಟ್ಟಿಗೆ ಬ್ಯಾಳೆ ಮಾಡಿ ಕೇರ್ಕೊಬಿಟ್ವಿ ಅಂದ್ರೆ ಈಸಿ ಆಗಿಬಿಡ್ತೈತಿ. ಇಲ್ಲಿ ಶುಂಠಿನೂ ಎತ್ತಿಟ್ಟೀನಿ ನೋಡಿರಿ. ಇಷ್ಟೈತಿ ಶುಂಠಿ, ಒಂದು ಪಾವು ಕೆ ಜಿ ಐತಿ. ನಾನು ಒಂದು ಪಾವು ಕೆ ಜಿ ಪಾವು ಕೆ ಜಿ ಮೇಲೆ ಇರ್ಬೇಕು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಜಾಸ್ತಿ ಇರ್ತೈತಿ ಯಾವಾಗಲೂ ಪ್ರಮಾಣ ಪೇಸ್ಟಿಗೆ. ಒಣವಾದ ಬೆಳ್ಳುಳ್ಳಿ ಎಷ್ಟು ಚಂದ ಬ್ಯಾಳೆ ಬಿಡ ಬಿಡ್ಸಕತ್ತಾವ ನೋಡ್ರಿ, ಆರಾಮ್ ಕೈಲಿನ. ಮಗಳಿಗೆ ಚಹಾ ಕೊಡ್ಬೇಕಂತ ಇನ್ನು ಹಾಸಿಗೆಗಿದ್ದಾಗ ಆರ್ಡ್ರ್ ಮಾಡ್ಯಾರ ಸರ್, ಮಮ್ಮಿ ಚಹಾ ಕೊಡು ಅಂತ ಹೇಳಿ. ಏನು ಮಾಡೋದಪ್ಪ ಈಗ ಚಹಾ ಕುಡ್ದು ಮುಂದೆ ಕೆಲಸ ಆಟ ಆಡಕ್ಕೆ. ಈಗ ಚಹಾ ಕುಡ್ದೆ ಸೈಕಲ್ ಹೊಡೆದು ಬಿಡು, ಸೈಕಲ್ ಹೊಡೆದು ಆಟ ಆಡಕ್ಕೆ ಹೋಗ್ಬಿಡು.
Welcome back friends. ಎಲ್ಲರೂ ಹೋದ್ರು ನೋಡ್ರಿ. ಮತ್ತೊಬ್ಬಕ್ಕೆ ಈಗ ಅಂದ್ರೆ ಕಾವೇರಿ ತಂಗಿ ಅಂತೂ ಹೋದ್ರೆ ಡ್ಯೂಟಿಗೆ, ಅವ್ರಿಗೆ ರಜೆ ಇಲ್ಲ. ಮಗ ಹೇಳಿದೆ ನಿಮ್ಗೆ ಲೇಟಾಗಿ ಎದ್ದ, ಈಗ ಆಟ ಆಡಕ್ಕೆ ಹೋದ. ಸ್ವಲ್ಪ ಟೋಸ್ಟ್ ಚಾ ತಿಂದ ಆಟ ಆಡಕ್ಕೆ ಹೋದ. ಫ್ರೆಂಡ್ಸ್ ಎಲ್ಲ ಆಗಲೇ ಕರೆಯಕ್ಕೆ ಬಂದಿದ್ರು ಅವನಿಗೆ, ಅವ ಆಡಕ್ಕೆ ಹೋದ. ಆ ಕಡೆ ಅವ್ರ ಮನೆ ಕಡೆನ ಹೋಗ್ತಾನೆ, ಅಲ್ಲೇ ಫ್ರೆಂಡ್ಸ್ ಎಲ್ಲ ಜಾಸ್ತಿ ಇದಾರೆ ಅವನಿಗೆ. ಅವನು ಆ ಕಡೆ ಹೋದ. ಮಾಮಾರು ಚಾ ಅಷ್ಟೇ ಕುಡ್ದಾರ, ಯಾಕೆ ಹಶು ಇಲ್ವಾ ಈಗ ನಾವು ಒಲ್ಲೆ ನಾಷ್ಟ ಅಂತಂದ್ರು. ಹೀಗಾಗಿ ಮತ್ತು ಮಗನೂ ಟೋಸ್ಟ್ ಚಾ ತಿಂದನ, ಮಾಮಾರು ಈಗ ಒಲ್ಲೆ ಅಂದ್ರೆ. ಅದಕ್ಕೋಸ್ಕರ ನಾನು ಇನ್ನೂ ಅವಲಕ್ಕಿ ಕಲಸಿಲ್ಲ, ಒಗ್ಗರಣೆ ಹಂಗೆ ಐತಿ. ಮಾಮಾಗ ಹೇಳಿದೆ, ನೀವು ಯಾವಾಗ ಫೋನ್ ಮಾಡ್ತೀರಿ ನಾನು ಅವಾಗ ಕಲಿಸ್ತೀನಿ ಅಂತ ಹೇಳಿ. ಈಗ ಆ ಮನೆ ಕಡೆ ಹೋದ್ರು ಅವರು. ಅಲ್ಲೊಂದು ಸ್ವಲ್ಪ ಮನೆ ಕಡೆ ಹೋಗಿರ್ತಾರೆ, ಮಧ್ಯಾಹ್ನ ಡ್ಯೂಟಿಗೆ ಹೋಗೋ ಮಟ್ಟ ಹೋಗ್ತಾರೆ ನೋಡ್ರಿ. ಈಗ ದಿನ ಅಂತೂ ಡ್ಯೂಟಿಯಿಂದ ಬಂದಮೇಲೆ ಸಂಜೆ ಮಟ್ಟ ಅವರು ವರ್ಕರ್ಸ್ ಹೋಗೋ ಮಟ್ಟ ಇರ್ತಾರೆ. ಸೊ ಅದ್ರದ್ದೆಲ್ಲ ಜವಾಬ್ದಾರಿ ಅವರೇ ತೊಗೊಂಡಾರ. ಹೇಳೇನಿ ಸಾಕಷ್ಟು ಸರಿ, ನಾ ಅಂತೂ ಹೋಗಂಗಿಲ್ಲ ಆ ಕಡೆ. ತಮ್ಮ, ಮಾಮಾರು, ಅವ್ವ, ಸೊ ಅವರ ಹೋಗಿರ್ತಾರೆ. ಆಮೇಲೆ ಫೋನ್ ಮಾಡ್ತೀನಿ ಅಂದ್ರೆ ಆಮೇಲೆ ಮಾಡ್ತೀನಿ ಅಷ್ಟೇ. ನಾನು ಒಬ್ಬಾಕಿ ಸಲುವಾಗಿ ಎಲ್ಲಿ ಮಾಡ್ಕೊಳ್ಳಿ, ನಾನು ಈಗ ಸ್ವಲ್ಪ ಹೊತ್ತು ಉಳ್ದಿದ್ದ ಕೆಲಸ ಮಾಡ್ಕೊಳ್ತೀನಿ ಅಂತ ಹೇಳಿ. ಮನೆಯೆಲ್ಲ ಖಾಲಿ ಖಾಲಿ ತೋರಿಸ್ತೀನಿ ನಿಮ್ಗೆ. ಗೋಧಿ ಹಿಟ್ಟು ಖಾಲಿ ಆಗಿತ್ತು, ಸೊ ಗೋಧಿ ತೆಗೆದಿಟ್ಟಾರೆ ಮಾಮಾರು ಈಗ. ಇವನು ಹಸನ್ ಮಾಡೀನಿ, ಹಸನ್ ಮಾಡಿ ಎಲ್ಲ ಕಸ ಗುಡಿಸ್ಕೊಂಡೆ ನೋಡಿರಿ. ಬೆಳ್ಳುಳ್ಳಿ ಸುರಿದಿದ್ದೆಲ್ಲ, ಎಲ್ಲ ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಬಿದ್ದುಬಿಟ್ಟಿತ್ತು. ನೀಟಾಗೆಲ್ಲ ಕಸ ಗುಡಿಸಿ ಬೆಡ್ಶೀಟ್ ತೆಗೆದು ಅದನ್ನು ಕೂಡ ಸ್ವಲ್ಪ ಝಾಡಿಸಿ ಅದನ್ನು ಕೂಡ ಹಾಸಿನಿ. ಹೇಳಿದೆ ಯಾರೂ ಇಲ್ಲ, ಎಲ್ಲರೂ ಹೋಗ್ಯಾರ. ಇವತ್ತೇನು ಬಟ್ಟೆನೂ ಇಲ್ಲ, ನಿನ್ನೆ ಬಟ್ಟೆ ಹಾಕಿದ್ದೆ, ಇವತ್ತೇನಿಲ್ಲ. ಸೊ ನೋಡಿರಿ, ಇನ್ನೊಂದು ಮಂತ್ ಆದರೆ ಇದು ರೂಮ ಖಾಲಿ ಮಾಡ್ಬೇಕು ನಾನು. ಸೊ ನನಗೆ ಬಿಟ್ಬಿಟ್ಟಿದ್ರು ಪಾಪ ಅವ್ರಿಗೆ ಫುಲ್ ರೂಮ ಎಲ್ಲ ನನ್ನ ವಸ್ತುಗಳನ್ನು ಇಟ್ಟಿದ್ದೆ ಇಲ್ಲೇ. ಹೇಳೇ ನಿಮಗೆ ನಾನು ಸಾಕಷ್ಟು ಸರಿ ಹೇಳಿದ್ದೀನಿ, ಎಲ್ಲ ನನ್ನ ಮನೆ ಸಾಮಾನು ಅದ ನೋಡ್ರಿ ಇಲ್ಲೆಲ್ಲ. ಮತ್ತು ಫುಲ್ ಇದೊಂದು ಬೆಡ್ ನನಗನ ಬಿಟ್ಟಿದ್ರು ಪಾಪ, ಆರಾಮ ಇರ್ಲಿಕ್ಕೆ ಅಂತ ಹೇಳಿ, ಕಂಫರ್ಟ್ ಆಗಂಗಿಲ್ಲ ಅಂತ ಹೇಳಿ. ನಾನು ಬಿಟ್ರೆ ತನು ಇಲ್ಲ ಮಗ ಮಲಗ್ತಿದ್ವಿ. ಸೊ ಮಿಸ್ ಮಾಡ್ಕೊಳ್ತೀನಿ, ಎಲ್ಲನೂ ಮಿಸ್ ಮಾಡ್ಕೊಳ್ತೀನಿ ಅಂತ ಹೇಳ್ಬೋದು. ಹಿಂಗೆ ನೋಡ್ರಿ. ಸೊ ಈ ಕಡೆನೂ ಎಲ್ಲ ಕ್ಲೀನ್ ಐತಿ. ಹೇಳ್ದೆ ಇವತ್ತೇನು ಬಟ್ಟೆ ಜಂಜಾಟ ಇಲ್ಲ, ನಿನ್ನೆ ಮುಗ್ಸೀನಿ.
ಮಷೀನಿಗೆ ಹಾಕೋದಂದ್ರು ಅದು ಒಂದು ಜಂಜಾಟ ನಮಗೆ. ಕೈಲೇ ಒಗ್ಯೋದಾದ್ರೆ ಹೆಂಗೆ ಆಕೈತೇನೋ. ಎಲ್ಲ ಮಾಡೇವ್ರಿ, ಮಾಡೋ ಟೈಮ್ನಾಗ ಎಲ್ಲ ಮಾಡೀವಿ. ಸೊ ಪೂಜಾ ಇವತ್ತು ಶುಕ್ರವಾರ ಖರೆ ಹೂವಿಲ್ಲ. ಹೂವಿರಲಿಲ್ಲ ಅಂದ್ರೆ ಎಷ್ಟು ಬನ ಬನ ಅನಿಸ್ತೈತೆ ನೋಡ್ರಿ ಪೂಜಾ. ಹೂವಿಲ್ಲ ಇವತ್ತು. ಸೊ ಈ ಥರ ಸ್ನೇಹಿತರೆ ನೋಡ್ರಿ, ಇವಿಷ್ಟು ಪಾತ್ರೆ ತಿಕ್ಬೇಕು ನಾನೀಗ. ಉಪ್ಪಿಟ್ಟು ಮಾಡಿದ್ದು, ಚಾದ್ದು, ಹಾಗೆ ಗೋಧಿ ಹಿಟ್ಟು ಕಲಸಿದ್ದು, ಚಹಾ ಕುಡ್ದಿದ್ದು, ಇವಿಷ್ಟು ಅದಾವು. ಅವಲಕ್ಕಿ ಹಂಗೆ ಇಟ್ಟೀನಿ, ನಂತರ ಕಲಸ್ಕೊಂಡ್ರೆ ಆಯ್ತು ಅಂತ ಹೇಳಿ. ಇನ್ನೂ ಇದನ್ನು ಒಗ್ಗರಣೆ ಕೊಟ್ಟಿಲ್ಲ ನೋಡ್ರಿ, ಇದನ್ನು ಒಗ್ಗರಣೆ ಕೊಡಬೇಕು. ಇಲ್ಲೇ ಬೆಳ್ಳುಳ್ಳಿ ಬಿಡಿಸಿದ್ದೈತಿ, ಬೆಳ್ಳುಳ್ಳಿ ಬಿಡಿಸೀನಿ. ಇದಕ್ಕೆ ಶುಂಠಿ ಕಟ್ ಮಾಡಿ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಇದಕ್ಕೊಂದು ಉಳ್ಳಾಗಡ್ಡಿ ಹೆಚ್ಕೊಂಡು ಇದನ್ನು ಒಗ್ಗರಣೆ ಕೊಡಬೇಕು.
ಮಮ್ಮಿ
ತುಂಬ
ಮಮ್ಮಿ
ಕಾಣೋದಿಲ್ಲ ಅದು ಹಂಗೆ, ಆ ಕಡೆಯಿಂದ ಆದ್ರೆ ಕಾಣೋದಿಲ್ಲ, ಯಾಕಂದ್ರೆ ಅಲ್ಲಿ ಕಿಟಕಿ ಬೆಳಕು ಬರ್ತೈತಲ್ಲ. ಮಗ ಬಂದರಿ, ಆಟಕ್ಕೆ ಹೋಗಿದ್ದಲ್ಲ, ಆಟ ಆಡಿ ಬಂದಾನು.
ಇನ್ನೂ ಹೋಗ್ಬೇಕ್ರಿ.
ಹಾಂ, ಐದಕ್ಕೆ ಇಟ್ಟಿ ಇಲ್ಲ
ಇನ್ನು ಹಾಂ ಇನ್ನೂ ಹೋಗ್ಬೇಕ್ರಿ. ಬಾಲ್ ತೊಗೊಳಕ್ಕೆ ಬಂದಿದ್ದೆ ರೀ.
ನೋಡ್ರಿ, ಇನ್ನೂ ಹೋಗೋಣ ಅಂತ. ನಾಷ್ಟ ಮಾಡಿಲ್ಲ ಇನ್ನ?
ನಾಷ್ಟ ಆಮೇಲೆ ಮಾಡ್ತೀನಿ ರೀ.
ಯಾವಾಗಿನ್ನ ನಾಷ್ಟ ಮಾಡಿ ಮೊದಲು ಔಷಧ ಕುಡಿ, ಕೆಮ್ಮಕತಿ.
ಆಮೇಲೆ ಮಾಡ್ತೀನಿ.
ಇಲ್ಲೇ ನೋಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಮುಂಜಾನೆಯಿಂದ ಮಾಡಾಕತ್ತೀನಿ, ಈಗ ರೆಡಿ ಮಾಡಿ ಇಟ್ಟೀನಿ. ಇದನ್ನು ಪೇಸ್ಟ್ ಮಾಡ್ಕೋಬೇಕು, ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಅಜ್ಜ ನಾಷ್ಟ ಮಾಡಿದ್ದಿಲ್ಲ ಅಂತ ಅಜ್ಜಾಗ ಅವಲಕ್ಕಿ ಕಲಿಸ್ಕೊಟ್ಟೆ. ಪಪ್ಪ ಕೆಳಗಿನ ಮನೆ ಮಾಡ್ಯಾರ ನಾಷ್ಟ.
ನಾನು ಅಲ್ಲೇ ಮಾಡ್ತೀನಿ.
ಹಾಂ, ಹೋಗಿ ನೀನು ಅಲ್ಲೇ ಮಾಡ,
ಏನು ಮಾಡಿದ್ರು ನಾಷ್ಟ?
ದೋಸೆ ಇರಬೇಕು ಅಂತ ಹೋಗ್ಬಿಡು. ಮಗಳು ಬಂದ್ಲ ನೋಡ್ರಿ, ಸ್ಕೂಲಿಂದ ಮಗಳು ಬಂದ್ಲ. ಈಗ ಕಾಕರಿಗೆ ನಾಷ್ಟ ಹಾಕಿಕೊಟ್ಟೆ, ಚಹಾ ಹಾಕಿಕೊಟ್ಟೆ. ಈಗ ತೊಂಡಿಕಾಯಿ ಪಲ್ಯ ನೋಡ್ರಿ.
ಹೋಗಿದ್ ಗೆಟಪ್ಪ ಬೇರೆ, ಬಂದಿದ್ ಗೆಟಪ್ಪ ಬೇರೆ.
ಹ್ಞೂ ಹ್ಞೂ ಹೇಳ್ದೆ ನಿಮ್ಗೆ ತೊಂಡಿಕಾಯಿ ಪಲ್ಯ ಭಾಳ ಅವ್ರೇನು ಯಾರು ತಿನ್ನಲ್ಲ, ನನ್ನ ಸಲುವಾಗಿ ತಂದಾರಲ್ಲ ಮತ್ತು ಕೆಡಿಸ್ಬಾರ್ದಂತ ಇಷ್ಟ ಮಾಡಾಕತ್ತೀನಿ. ಇಷ್ಟ ಡ್ರೈ ಪಲ್ಯ ಮಾಡ್ಬೇಕಂತ ಮಾಡತ್ತೇನೆ ನೋಡ್ರಿ ನಾನು. ಡ್ರೈ ಮಾಡ್ಕೊಂಡ್ರಾತ. ಇದೆಲ್ಲ ಸ್ವಲ್ಪ ಕುದ್ದಾದ್ಮೇಲೆ ಇದಕ್ಕೆ ಶೇಂಗಾ ಪೌಡ್ರ್ ಹಾಕ್ತೀನಿ. ಮಸ್ತ್ ಅಂದ್ರೆ ಮಸ್ತ್ ಆಕೈತಿ. ಸೊ ನಾಷ್ಟವಲ್ಲಿ ಹೋಗಿ ಅರ್ಜೆಂಟ್ ಐತ್ಲಾ ಫ್ರೆಂಡ್ಸ್, ಏನಪ್ಪ ನಾಷ್ಟ ಮಾಡಕ್ಕೆ ಬಿಡುವಲ್ರಲ್ಲೋಪ.
ಹಾಂ.
ಆಮ್ಯಾಗ ನಮ್ಮ ತನು ಬಂದಾಳ ನೋಡ್ರಿ. ನಮ್ಮ ತನು ಸ್ಕೂಲಿಗೆ ಹೋಗಿ ಬಂದಾಳ. ಆಕಿ ಫ್ಲಾಗ್ ತೋರಿಸ್ತಾಳ ನೋಡು. ಅಯ್ಯೋ ಬ್ಯಾಟ್ ಬಾಲ್ ತೋರ್ಸಾತಿ ಹೊಸಾದು ಫ್ಲಾಗ್ ತೋರ್ಸ್ ಮತ್ತೆ. ಅಲ್ಲ ಹಚ್ಕೊಂಡಿಲ್ಲ ನೋಡ್ರಿ, ಫ್ಲಾಗ್ ಹಚ್ಕೊಂಡಾಳ. ಸ್ಕೂಲಿಗೆ ಹೋಗಿದ್ಲಂತ. ಏನು ಮಾಡಿದ್ರಿ ಸ್ಕೂಲ್ನಾಗ? ಹೆಂಗ? ಹ್ಞೂ ಆಟ ಆಡಕತ್ತಿದ್ಲಕ್ಕಿ ಬ್ಯಾಟ್ ಬಾಲ್. ಅವ್ರ ಮಾವಾಗ ಬಾಲ್ ಹಾಕಂತಾಳ.
ಚಂಗ ಇಲಾಖೆ ಹರ್ಕೊಂಡ್ ತಿಂದಿ ಮುಂಜಾನೆ. ಯಾರು? ನಾನು.
ಮತ್ತು ನಂಗೆ.
Hi friends.
Bye.
Bye friend, tuition ಹೋಗೋಣ.
ಚಿಲ್ಕ ಹಾಕು ಅದನ್ನು.
Bye friends.
Tuition.
ಹ್ಞೂ, ಬರ್ರಿ, ಟ್ಯೂಷನ್ ಹೋಗೋಣ.
ಹ್ಞೂ
My taste work.
Bye.
Bye.
ಇನ್ನೂ ಇಲ್ರಿ ಆಂಟಿ ನಿಮ್ದು?
ನಮ್ದು ಇನ್ನೂ ಇಲ್ಲ.
ಸ್ನೇಹಿತರೆ ನೋಡ್ರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ತೀನಿ ಅಂದಿದ್ನಲ್ಲ, ಸೊ ಈಗ ಮಾಡಿದೆ ನೋಡ್ರಿ. ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಈಗ ಸಾಯಂಕಾಲ ಆರೂವರೆ, ಮಕ್ಕಳೆಲ್ಲ ಟ್ಯೂಷನಿಗೆ ಹೋಗಿ ಆದ ನಂತರ ಎಲ್ಲ ನೋಡ್ರಿ ಎಲ್ಲ ಕ್ಲೀನ್ ಮಾಡಿಕೊಂಡು ನೋಡ್ರಿ, ಕಸ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಡಾದ ನಂತರ ಈಗ ಚಾಕಿಟ್ಟಿನಿ, ಶೇಂಗಾ ಹುರಿದೀನಿ. ಮತ್ತು ಎಲ್ಲ ಸಾಯಂಕಾಲದ ಕಸ, ಬಾಗಿಲಿಗೆ ನೀರು ಮತ್ತು ಇದ್ದಷ್ಟು ಪಾತ್ರೆ ಎಲ್ಲ ತೊಳೆದು ದೇವ್ರ ಮುಂದೆ ದೀಪ ಹಚ್ಚಿದೆ. ಕೈಕಾಲು ಮುಖ ತಗೊಂಡು ನಂತರ ಚಾನು ಮಾಡಿದ್ದೆ ಆವಾಗ್ಲೇ. ಮತ್ತು ಶೇಂಗಾ ಹುರಿದೆ. ತಂಗಿಯದು ಬರ್ತಾರೆ, ಎಲ್ಲರೂ ಕುಡಿ ಚಹಾ ಕುಡಿದ್ರಾತಂತ ಹೇಳಿ. ಇವತ್ತು ಟ್ಯೂಷನ್ ಲಘು ಹೋಗಿದ್ರು ಮಕ್ಕಳು, ನೋಡಿದ್ರು ನೀವು ಐದು ಗಂಟೆ ಅಂದ್ರೆ ಹೋಗ್ಯಾರ ಇವತ್ತು. ಇವತ್ತು ರಿಪಬ್ಲಿಕ್ ಡೇ ಇದ್ದಿದ್ದರಿಂದ ಇವತ್ತು ಬೇಗ ಇಟ್ಟಿದ್ರು ಟ್ಯೂಷನ್. ಅವರು ಬರೋ ಟೈಮ್ ಆಗೈತೆ ಹಂಗೆ ಅಂದ್ಬಿಟ್ಟು ನಾನು ನೋಡ್ರಿ ಶೇಂಗಾ ಹುರಿದು ಚಾನು ಬಿಸಿ ಇಟ್ಟು ರೆಡಿ ಇಟ್ಟೀನೀಗ. ಸಾರು ಕುದಿಸ್ತಾ ಇದ್ದೀನಿ. ಬೆಳಗ್ಗೆ ಮಾಡಿದ್ನೆಲ್ಲ ಹೆಸ್ರು ಕಾಳು ಸಾರು ಕುದಿಸ್ತಾ ಇದ್ದೀನಿ ರಾತ್ರಿ ಊಟಕ್ಕೆ. ಸೊ ಪಲ್ಯನೂ ಅದಾವು, ಪಲ್ಯನೂ ಬಿಸಿ ಮಾಡ್ಕೋಬೇಕು. ಏನಿಲ್ಲ, ರೈಸು ಬಿಸಿ ರೊಟ್ಟಿ ಮಾಡಿದ್ರೆ ಆಯ್ತು ಊಟಕ್ಕೆ. ಪಲ್ಯ ಮತ್ತು ಸಾರು ಐತಿ. ಇದನ್ನು ಈಗ ರುಬ್ಬಿದೆ ನೋಡ್ರಿ, ರೆಡಿ ಮಾಡಿ ಇಟ್ಟಿದ್ದೆ, ಈಗ ಗ್ರೈಂಡ್ ಮಾಡಿದೆ. ಎಷ್ಟು ನೈಸ್ ಬಂದೈತೆ ನೋಡ್ರಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಸೊ ಈ ಡಬ್ಬಾಗ ಹಾಕಿ ಇಟ್ಟಿರ್ತೀನಿ ನಾನು ನೋಡ್ರಿ. ನೀವು ಈ ಡಬ್ಬದಾಗ ಇದಕ್ಕೆ ಹಾಕಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಆಯಿತು ಸ್ನೇಹಿತರೆ. ಬರ್ರಿ ಶೇಂಗಾ ತಿನ್ನೋಣಂತ. ಹಸಿ ಶೇಂಗಾ ಈ ಥರ ಹುರಿದು ತಿಂದ್ರೆ ಮಸ್ತ್ ಟೇಸ್ಟ್ ಹತ್ತಾವ ನೋಡ್ರಿ. ಅದ್ರ ಜೊತೆ ಚಹಾ ಕಾಂಬಿನೇಷನ್ ಬೆಸ್ಟ್ ಇರ್ತೈತಿ. ಸೊ ಎಲ್ಲರೂ ಕೂಡಿ ಚಹಾ ಕುಡಿತೀವಿ ಈಗ.
ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತು ಹೋಲ್ ಡೇ ಏನಾಯಿತು ಅಂತ ಹೇಳ್ಬಿಟ್ಟು. ಸೊ ನಿಮಗೆ ಬ್ಲಾಗ್ ಹೆಂಗೆ ಅನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ಮತ್ತು ನಾನು ಇನ್ನೊಂದು ಆಲ್ಮೋಸ್ಟ್ ಇನ್ನೊಂದು ತಿಂಗಳ ಈ ಮನೆ ಒಳಗೆ ತುಂಬಾ ಹೆಂಗೆ ಹೆಂಗೆ ಹತ್ರ ಬರತೈತಿ, ಬೇಜಾರು ಕೂಡ ಆಗಾಕತ್ತೈತಿ. ಯಾಕಂದರೆ ಇಲ್ಲೆಲ್ಲರೂ ಇರ್ತಿದ್ರು, ಇನ್ನು ಅಲ್ಲಿ ಹೆಂಗಿರೋದಪ್ಪ ಅಂಥೇಳಿ. ಬಟ್ ಅನಿವಾರ್ಯ, ಎಷ್ಟು ದಿನ ಇದ್ದರೂ ಒಂದಲ್ಲ ಒಂದಿನ ಹೋಗಲೇಬೇಕು. ಅದು ಒಂದು ಥರ. ಮತ್ತು ನನ್ನ ಚಾನಲ್ ಸಲುವಾಗಿನೂ ನಾನು ಹೋಗಲೇಬೇಕು ಅನಿವಾರ್ಯ, ಅದನ್ನು ಹೇಳಿದ್ದೆ ನಿಮಗೆ. ಅದೇ ಅದು ಒಂದು ಬೇಜಾರದಲ್ಲೇನ ಒಂದು ಟೈಪ್ ಇದಾಗತ್ತಿತ್ತು. ಸೊ ಸಾಯಂಕಾಲ ಹೇಳದೆ ಶೇಂಗಾ ಹುರಿದಿದ್ದೆ. ಸೊ ಶೇಂಗಾ ತಿಂತ ಚಹಾ ಕುಡಿತಾ ಇದ್ದೀವಿ. ತನು ಬಂದಾಳು, ಆಕೆಗೆ ಗ್ರೇಪ್ಸ್ ಈ ಥರ ಗೊಂಚಲನ ಕೊಡಬೇಕು, ಬಿಡಿಸಿ ಕೊಡುವಂಗಿಲ್ಲ, ಕೊಟ್ಟರೆ ಜಗಳ. ಸೊ ಈ ಥರ ನಮ್ಮದು ನಡೆದಿತ್ತು. ಸೊ ಇದರೊಂದಿಗೆ ಇವತ್ತಿನ ವಿಡಿಯೋನು ಇಲ್ಲೇ ಎಂಡ್ ಮಾಡ್ತೀನಿ ಸ್ನೇಹಿತರೆ. ನಾನು ಲೆಂದಿ ಕೂಡ ಆಗೈತಿ ವಿಡಿಯೋ. ಇಷ್ಟ ಆದ್ರೆ ತಪ್ಪದ ಲೈಕ್ ಮಾಡಿರಿ. ಮತ್ತೊಂದು ವಿಡಿಯೋ ಒಂದಿಗೆ ಭೇಟಿಯಾಗೋಣಂತ. ಅಲ್ಲಿವರೆಗೂ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದಗಳು. ಬಾಯ್.